ಆದ್ರೆ ಮನೆ ಕಟ್ಟೋ ಜನ ಏನಿದ್ದಾರೆ ಅಂದ್ರೆ ಎಲ್ರಿಗೂ ಐಷಾರಾಮಿ ಮನೆ ಕಟ್ಕೊಡೋರು ನಾವು. ನಮ್ ಜನ ಏನಿದ್ದಾರೆ ಅಂದ್ರೆ ಫುಟ್ಪಾತ್ ಮೇಲೆ ಸೂರು ಮಾಡಿ ಕೊಡೋರು ನಾವು. ಪ್ರತಿ ಮನುಷ್ಯನಿಗಲ್ಲ, ಇವತ್ತು ಭಗವಾನಿಗೂ ಸಹ ಮನೆ ಕಟ್ಕೊಟ್ಟವ್ರು ನಾವು, ಮಸೀದಿ ಕಟ್ಟಿದವ್ರು ನಾವು, ಮಂದಿರ ಕಟ್ಟಿದವ್ರು ನಾವು, ಚರ್ಚ್ ಕಟ್ಟಿದವ್ರು ನಾವು. ಇವತ್ತು ನಮಗೂ ಮನೆ ಬೇಕಂತ ನಾವು ಇವತ್ತು ಈ ಸಮ್ಮೇಳನದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ದೇವೆ. ಸಾಕಷ್ಟು ಬೆನಿಫಿಟ್ ಕೊಡ್ತೇವೆ ಕೊಡ್ತೇವೆ ಅಂದ್ಬಿಟ್ಟು ಈಗ ಸ್ಕಾಲರ್ಶಿಪ್ ಅನ್ನ ಕಡಿಮೆ ಮಾಡಿದ್ದಾರೆ. ಲಾಡ್ ಸಾಹೇಬ್ರೆ, ಇದನ್ನು ಮಾಡಬೇಡಿ. ಯಾಕಂದ್ರೆ ನಾವು ಬ್ಯಾಸತ್ತು ಭ್ರಷ್ಟ ಸರ್ಕಾರ ಅಂತ ನಾವು ಬಿಜೆಪಿ ಮನೆ ಕಳಿಸಿ ನಿಮ್ಮನ್ನ ತಂದೇವಿ. ನೀವಾದ್ರೂ ನಮ್ಮ ಕಾರ್ಮಿಕರಿಗೆ ಒಳ್ಳೆ ಕೆಲಸ ಮಾಡಿ ಹೆಸರು ಮಾಡ್ಕೋರಿ. ಇಲ್ಲ ಅಂದ್ರೆ ಎಂ ಪಿ ಇಲೆಕ್ಷನ್ ಹೋಗಿ ಮತ್ತೆ ನಿಮಗೆ ತಕ್ಕ ಪಾಠ ಕಲಿಸಬೇಕಾಗತ್ತೆ. ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಧಾರವಾಡ ತಾಲೂಕಾ ಮೂರನೇ ಸಮ್ಮೇಳನವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನದ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಕಾರ್ಮಿಕರು ಅಜಾಗೃತರು ಮತ್ತು ಅನಸ್ ಅನಕ್ಷರಸ್ಥರು. ಯಾಕಂದ್ರೆ ಇವರಿಗೆ ಶಾಲೆ ಜಾಸ್ತಿ ಕಲ್ತಿರುವುದಿಲ್ಲ. ಈ ದೃಷ್ಟಿಯಿಂದ ನಾವು ಇವತ್ತು ಸಂಘಟನೆ ಮಾಡಿಕೊಂಡು ಸಂಘಟನೆಯಿಂದ ಅವ್ರಿಗೆಲ್ಲ ಬೆನಿಫಿಟ್ ನಾವು ಕೊಡಿಸ್ಲಿಕ್ಕೆ ಮತ್ತು ಈ ಕಟ್ಟಡ ಕಾರ್ಮಿಕರು ಅಂದ್ರೆ ಇವರು ಇವತ್ತಿನೇ ಹುಟ್ಟಿದವರಲ್ಲ. ಏನಾದ್ರೂ ನಮ್ಮ ಇದ್ರೊಳಗ ಮೊಟ್ಟ ಮೊದಲಿಗೆ ಹುಟ್ಟಿದ ಕಾರ್ಮಿಕ ಅಂದ್ರೆ ನಾವು ಕಟ್ಟಡ ಕಾರ್ಮಿಕ ಅಂತ ಹೇಳ್ಬೋದು. ಮೊದಲು ಗುಡ್ಸಲ ಕಟ್ತಿದ್ರು, ಆಮೇಲೆ ಮ- ಮಣ್ಣಿನ ಮನೆ ಕಟ್ಟಿದ್ರು, ಆಮೇಲೆ ಇವತ್ತು ಆರ್ ಸಿ ಸಿ ಮನೆ ಕಟ್ತಾ ಇದ್ದಾರೆ. ಇವತ್ತಂತೂ ಹೊಸ ಹೊಸ ತಂತ್ರಾಂಶ ಸಾಕಷ್ಟು ಇವು ಬಂದಿದೆ, ಅತ್ಯಾಧುನಿಕ ತಂತ್ರಾಂಶ ಬಂದಿದೆ. ಬೇಕಾದಂತ ಅತ್ಯಾಧುನಿಕ ಇದು ಬಂದಿರೋದ್ರಿಂದ ಸಾಕಷ್ಟು ಮನೆ ಕಟ್ತಾ ಇದ್ದಾರೆ. ಆದ್ರೆ ಮನೆ ಕಟ್ಟೋ ಜನ ಏನಿದ್ದಾರೆ ಅಂದ್ರೆ ಎಲ್ರಿಗೂ ಐಷಾರಾಮಿ ಮನೆ ಕಟ್ಕೊಡೋರು ನಾವು. ನಮ್ ಜನ ಏನಿದ್ದಾರೆ ಅಂದ್ರೆ ಫುಟ್ಪಾತ್ ಮೇಲೆ ಈಗ ದೊಡ್ಡ ದೊಡ್ಡ ಶಹರ್ಗೆ ಹೋಗ್ತೇವೆ ನಾವು, ಬೆಂಗಳೂರು ಬೆಂಗಳೂರು ನೋಡಕ್ ಹೋಗ್ತೇವಿ. ದುಡಿಯಕ್ ಹೋದಂತ ಜನ ಎಲ್ಲೋ ಗುಡಿಸಲ ಹಾಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಪಕ್ಕದೊಳಗೆ ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ ಸೂರು ಮಾಡಿ ಕೊಡೋರು ನಾವು. ಪ್ರತಿ ಮನುಷ್ಯನಿಗಲ್ಲ, ಇವತ್ತು ಭಗವಾನಿಗೂ ಸಹ ಮನೆ ಕಟ್ಕೊಟ್ಟವ್ರು ನಾವು, ಮಸೀದಿ ಕಟ್ಟಿದವ್ರು ನಾವು, ಮಂದಿರ ಕಟ್ಟಿದವ್ರು ನಾವು, ಚರ್ಚ್ ಕಟ್ಟಿದವ್ರು ನಾವು. ಇವತ್ತು ನಮಗೂ ಮನೆ ಬೇಕಂತ ನಾವು ಇವತ್ತು ಈ ಸಮ್ಮೇಳನದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ದೇವೆ. ನಮಗೂ ಒಂದು ಸೂರು ಇರ್ಲಿ ಅಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆ ಸೂರು ಸಿಗೋವರೆಗೂ ನಾವು ಹೋರಾಟ ಮಾಡ್ಬೇಕಂತ ಇವತ್ತಿಂದ ಈ ಮಾಧ್ಯಮದ ನಾನು ಸರ್ಕಾರಕ್ಕೆ ಆ, ಸಂದೇಶ ಕಳಿಸ್ತಾ ಇದ್ದೇನೆ. ಇನ್ನು ನಮ್ಮ ಅನೇಕ ಕಾರ್ಮಿಕರು ಈಗ ನೋಡಿ ಸಾಕಷ್ಟು ಬೆನಿಫಿಟ್ ಕೊಡ್ತೇವೆ ಕೊಡ್ತೇವೆ ಅಂದ್ಬಿಟ್ಟು ಈಗ ಸ್ಕಾಲರ್ಶಿಪ್ ಅನ್ನ ಕಡಿಮೆ ಮಾಡಿದ್ದಾರೆ. ದಯವಿಟ್ಟು ಸರ್ಕಾರ ಲಾಡ್ ಸಾಹೇಬ್ರೆ, ಇದನ್ನು ಮಾಡಬೇಡಿ. ಯಾಕಂದ್ರೆ ನಾವು ಬ್ಯಾಸತ್ತು ಭ್ರಷ್ಟ ಸರ್ಕಾರ ಅಂತ ನಾವು ಬಿಜೆಪಿ ಮನೆ ಕಳಿಸಿ ನಿಮ್ಮನ್ನ ತಂದೇವಿ. ನೀವಾದ್ರೂ ನಮ್ಮ ಕಾರ್ಮಿಕರಿಗೆ ಒಳ್ಳೆ ಕೆಲಸ ಮಾಡಿ ಹೆಸರು ಮಾಡ್ಕೋರಿ. ಇಲ್ಲ ಅಂದ್ರೆ ಎಂ ಪಿ ಇಲೆಕ್ಷನ್ ಹೋಗಿ ಮತ್ತೆ ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಾನು ಎ ಎಸ್ ಪಿರ್ಜಾತಿ, ಧಾರವಾಡ ಜಿಲ್ಲಾ ಕಾರ್ಯದರ್ಶಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.